ಮೈಸೂರಿಗೆ ಒಂದ್ಸರಿ ಸರ್ದಾರ್ ಪಟೇಲ್ ಬಂದಿದ್ದರಂತೆ. ಸರ್ದಾರ್ ಪಟೇಲ್ ಮಹಾರಾಜರನ್ನು ನೋಡಿ ಹೇಳಿದ್ರಂತೆ, ನಿಮ್ಮಂಥ ಮಹಾರಾಜರೇ ದೇಶದಲ್ಲಿ ಎಲ್ಲ ಕಡೆಗೆ ಇದ್ದುಬಿಟ್ಟಿದ್ರೆ ನಮಗೆ ಪ್ರಜಾತಂತ್ರದ ಅಗತ್ಯವೇ ಇರಲಿಲ್ಲ ಅಂತ. ನಾನು ನಿನ್ನೆ ಪ್ರಶ್ನೆ ಕೇಳಕ್ಕೆ ನನಗೆ ಮನಸ್ಸಾಗಿರಲಿಲ್ಲ. ಇವತ್ತು ಹಲವಾರು ಕ್ರಿಯೆಗಳಲ್ಲಿ ನಾನು ಪಾಲ್ಗೊಂಡೆ. ಅದಾದಮೇಲೆ ನನಗನ್ನಿಸ್ತು ಈ ಪ್ರಶ್ನೆ ಕೇಳಬೇಕು ಅಂತ. ನನಗನ್ನಿಸ್ತಾ ಇದೆ, ಪ್ರತಿ ಧಾರ್ಮಿಕ ಕೇಂದ್ರಗಳು ಕೂಡ ಈ ರೀತಿಯ ಒಂದು ಸಿಸ್ಟಮ್ನ ಅಳವಡಿಸ್ಕೊಂಡ್ಬಿಟ್ರೆ ನಿಜಕ್ಕೂ ನಮ್ಮ ಧರ್ಮ, ಸಂಸ್ಕೃತಿ, ಸಂಸ್ಕಾರಗಳು ಉಳಿತವೆ ಅಂತ ನನ್ನ ಒಂದು ಭಾವನೆ. ಇದೆಲ್ಲದರ ನಡುವೆ ಒಬ್ಬ ಪತ್ರಕರ್ತನಾಗಿ ನನಗೊಂದು ನೋವಿದೆ. ನಾವು ಜಗತ್ತಿಗೆ ಶಾಂತಿ ಸಂದೇಶಗಳನ್ನು ಕೊಟ್ಟಿರುವಂಥವ್ರು, ಸರ್ವೇ ಜನ ಸುಖಿನೋ ಭವಂತು ಅಂತ ಹೇಳಿರುವಂಥವ್ರು, ವಸುಧೈವ ಕುಟುಂಬಕಂ ಅಂತ ಹೇಳಿರುವಂಥವ್ರು ನಾವು. ಆದರೆ ಈಗೇನಾಗಿದೆ ಅಂದರೆ, ಸರ್ವೇ ಜನ ಸುಖಿನೋ ಭವಂತು ಅಲ್ಲ, ನಮ್ಮ ನಮ್ಮ ಜನ ಮಾತ್ರ ಸುಖಿನೋ ಭವಂತು, ನೀವು ಇಲ್ಲಿಂದ ಹೊರಟೋಗಿ ಅಂತ ಹೇಳಿ ಜನ ನಮ್ಮನ್ನು ಓಡಿಸ್ತಾ ಇದ್ದಾರೆ. ಹೇಗೆ ನಾಲಂದ, ನವದ್ವೀಪ, ತಕ್ಷಶಿಲಾ, ವಿಕ್ರಮಶಿಲಾ, ಕಂಚಿ, ಕಾಶಿಯ ಸ್ಥಿತಿ ಯಾವ ರೀತಿ ಆಯಿತೋ, ಮುಂದಿನ ಸ್ಥಿತಿಗತಿಗಳು ಯಾವ ರೀತಿ ಆಗಬಹುದು, ಅದಕ್ಕೆ ಗುರುದೇವರ ಮಾತೇನು? ನಿಜಕ್ಕೂ ನಮಗೊಂದು ಮುಂದಿನ ದಿನಗಳಲ್ಲಿ ನಮಗೊಂದು ಶಕ್ತಿ, ಒಂದು ಸಾಮರ್ಥ್ಯ ಸಿಗಬಹುದಾ? ತಾವೇನಂತೀರಿ ಗುರುಜಿ?
ಖಂಡಿತ ಖಂಡಿತ. ನೋಡಿ, ಸಮಾಜದಲ್ಲಿ ಯಾವಾಗಲೂ ಸ್ವಲ್ಪ ಮೇಲೆ ಕೆಳಗೆ ಆಗ್ತಾ ಇರ್ತವೆ. 1910ರಲ್ಲಿ ಪ್ರತಿ ತಿಂಗಳು ಒಂದು ಭಯೋತ್ಪಾದಕವಾದ ಘಟನೆಗಳು ನಡೀತಾ ಇತ್ತು ಭಾರತದಲ್ಲಿ. 13 ಭಯೋತ್ಪಾದಕ ಘಟನೆಗಳು ನಡೆದಿದ್ದೀವಿ 12 ಒಂದು ವರ್ಷದೊಳಗೆ 1908ರಲ್ಲಿ. ಹಾಗೆ ಅದಕ್ಕೆ 9ರಲ್ಲಿ ನಾವೇನು ಮಾಡೋದು, ನಮ್ಮ ಯುವಕರನ್ನೆಲ್ಲ ಕರೆದು ಹೇಳೋದು, ಭ್ರಷ್ಟಾಚಾರ ವಿರುದ್ಧ ಹಾಗೂ ಆತಂಕವಾದದ ವಿರೋಧವಾಗಿ ಎಲ್ಲರೂ ನಿಲ್ಲಬೇಕಪ್ಪ ಅಂತ ನಿಂತರು. ದೊಡ್ಡ ಆಂದೋಲನವಾಯಿತು, ಒಂದು ಪರಿವರ್ತನೆ ದೇಶದಲ್ಲಿ ಬರಲಿಕ್ಕಾಯಿತು. ಹಾಗೆ ಈ ಪರಿವರ್ತನೆ ಅನ್ನೋದು ಮತ್ತೆ ಮತ್ತೆ ಆಗ್ತಾ ಇರಬೇಕಾಗತ್ತೆ. ಮಧ್ಯ ಮಧ್ಯದಲ್ಲಿ ಜನ ಸ್ವಾರ್ಥದಲ್ಲಿ ಮುಳುಗ್ತಾ ಇರ್ತಾರೆ, ಆದ್ದರಿಂದ ಏಟು ಬೀಳ್ತದೆ ಅವ್ರಿಗೆ. ಏಟು ಬಿದ್ದ ಮೇಲೆ ಬುದ್ಧಿ ಬರ್ತದೆ, ಬುದ್ಧಿ ಬಂದ ಮತ್ತೆ ಸರಿ ಹೋಗ್ತಾರೆ. ಆದ್ದರಿಂದ ಯುವಕರು ನಿಮ್ಮಂಥವರು ನಿರಾಶವಾದಿಗಳಾಗದೀರ ಮೇಲೆದ್ದು ನಾವು ನಮ್ಮ ಕರ್ತವ್ಯವನ್ನು ಮಾಡೋಣ, ದೇಶವನ್ನು ಕಟ್ಟೋಣ, ಮುಂದಕ್ಕೆ ತರೋಣ ಅಂತಕ್ಕಂಥ ಭಾವನೆಯಿಂದ ಮುಂದೆ ಹೊರಡಬೇಕಾಗ್ತದೆ. ಆ ಉದ್ದೇಶದಿಂದನೇ ನಾವು YLTP ಅಂತ ಯೂತ್ ಲೀಡರ್ಶಿಪ್ ಟ್ರೈನಿಂಗ್, ಯುವಕ ನೇತೃತ್ವ ಶಿಬಿರ ಅನ್ನೋದು ಮಾಡ್ತಾಯಿದ್ದೀವಿ. ಇವಾಗ ಕೂಡ ಇಲ್ಲೆಲ್ಲ ಕರ್ನಾಟಕದಿಂದೆಲ್ಲ ಬಂದಿದ್ದಾರೆ, ಎಲ್ಲ ಎಷ್ಟೊಂದು ಜನ ಇಡೀ ಕರ್ನಾಟಕದ ಬೀದರಿಂದ ಹಿಡಿದು ಮೈಸೂರು, ಕೂರ್ಗ್ ತನಕ ಎಲ್ಲ ಕಡೆಯಿಂದನೂ ಬಂದಿದ್ದಾರೆ, ಕೊಡಗಿನವರೆಗೂ. ನಾವು ಅದಕ್ಕೆ ಯೋಚನೆ ಮಾಡೋದು, ಒಂದೊಂದು ಹಳ್ಳಿಯಲ್ಲೂ ಹೆಚ್ಚು ಜನ ಬೇಡ, 5 ಜನ ನಮಗೆ ಸಿಕ್ಕರೆ ಸಾಕು. 5 ಜನರು ಶರಣು ಹೋಗು ಜೀವನ ರಹಸ್ಯದಲ್ಲಿ, ಸತ್ವದಲ್ಲಿ, ಶರಣು ಜೀವಂತರಾತ್ಮ ಅಗಾಧ ಶಾಂತಿಯಲ್ಲಿ. ಈ ಥರ ಅವರ ಒಂದು ಅನುಭವವನ್ನು ಅವ್ರು ಪಡ್ಕೊಂಬಿಟ್ರೆ ಅವ್ರ ಜೀವನದಲ್ಲಿ ಒಂದು ದೊಡ್ಡ ಪರಿವರ್ತನೆ ಉಂಟಾಗ್ಲಿಕ್ಕೆ ಶುರು, ಅವರಿಂದ ಮಿಕ್ಕವರೆಲ್ಲ ಪ್ರಭಾವಿತರಾಗ್ತಾ ಇರ್ತಾರೆ. ಅದೇ ಉದ್ದೇಶದಿಂದ ಈ ಪ್ರಾಜೆಕ್ಟ್ ಭಾರತ್ ಅಂತಲೂ ಶುರು ಮಾಡಿದ್ವು. ಅದೆಲ್ಲ ಒಂದೊಂದು ಕಡೆಯೂ ಜನಗಳನ್ನ ಪ್ರೋತ್ಸಾಹ ಮಾಡಿ, ಉತ್ಸಾಹವನ್ನು ತುಂಬಿ ಅವರಲ್ಲಿ ನಿರುತ್ಸಾಹದಿಂದ ಹೊರಗೆ ಬರೋ ಹಾಗೆ ಮಾಡಬೇಕಾಗತ್ತೆ. ನಮ್ಮ ಕವಿಗಳು, ಜ್ಞಾನಿಗಳು, ವಿಜ್ಞಾನಿಗಳು ಎಲ್ಲರೂ ಎಷ್ಟೋ ಕೆಲಸ ಮಾಡಿದ್ದಾರೆ, ಈಗಲೂ ಮಾಡ್ತಾ ಇದ್ದಾರೆ. ಅದು ಮುಂದುವರಿಯುತ್ತೆ. ನಮಗೆ ಪೂರ್ತಿ ಹೋಪ್ ಇದೆ ಆಗತ್ತೆ ಅಂತ.
Kannadigara Vani, ಇದು ನಿಮ್ಮ ವಾಣಿ. ಇಂತಹ ಹತ್ತು ಹಲವು ಸುದ್ದಿಗಳಿಗಾಗಿ Kannadigara Vani Facebook, Instagram, YouTube channel ಅನ್ನ ಸಬ್ಸ್ಕ್ರೈಬ್ ಮಾಡಿ.